ಆಗಿದೆ ಈಗ.
ಹಂಗಾದ್ರೆ ಜೇಬು ತುಂಬಿದೆ. Thank you sir. ಈಗ ಬನ್ನಿ, ಬೇಗ ಬನ್ನಿ. ಆ್ಯಂಡ್ ಪ್ರೌಡ್ಲಿ ಹೇಳೋದೇನೆಂದರೆ ಈ ಚಿತ್ರದ V F X Chaturbhave studio. This is the guy behind our V F X. ತುಂಬ ಅದ್ಭುತವಾದಂತಹ ಒಬ್ಬ ಕಲಾವಿದ ಅಂತ ಹೇಳಕ್ ಇಷ್ಟಪಡ್ತೀನಿ, ತಂತ್ರಜ್ಞ. ಆ್ಯಂಡ್ ಇನ್ನೊಬ್ಬರು ನಮ್ಮ ಮಾಸ್ಟರ್ ಬಗ್ಗೆ R N Roshan master and Swara Swara team please come. And Mohammed Haseeb ನಮ್ಮ ಡಿ ಒ ಪಿ. ಆ್ಯಂಡ್ ನಮ್ಮ ಡೈರೆಕ್ಷನ್ ಟೀಮ್ ಇದೆ, ಅನಿಲ್ ಪಾಟೀಲ್ ಇದ್ದಾರೆ. ಬನ್ನಿ ಮಾಸ್ಟರ್, ಬನ್ನಿ sir. So this is my technician crew. Harshaji, ಇವತ್ತಿನ ಕೇಳಿದ ಸೌಂಡ್ ಮುಖ್ಯ ಕಾರಣ ನಮ್ಮ ಹರ್ಷ ಕೋಗೋಡವರು. Thank you. ಇಡೀ ಟೆಕ್ನಿಷಿಯನ್ ಪರವಾಗಿ ಆರ್ಯನ್ ಮಾಸ್ಟರ್ ಮಾತಾಡ್ತಾರೆ. ಅದಾ ಬನ್ನಿ, ಬೇಗ ಬನ್ನಿ. ಆ್ಯಂಡ್ ಪ್ರೌಡ್ಲಿ ಹೇಳೋದೇನೆಂದರೆ ಈ ಚಿತ್ರದ V F X Chaturbhave studio. This is the guy behind our V F X. ತುಂಬ ಅದ್ಭುತವಾದಂತಹ ಒಬ್ಬ ಕಲಾವಿದ ಅಂತ ಹೇಳಕ್ ಇಷ್ಟಪಡ್ತೀನಿ, ತಂತ್ರಜ್ಞ. ಆ್ಯಂಡ್ ಇನ್ನೊಬ್ಬರು ನಮ್ಮ ಮಾಸ್ಟರ್ ಬಗ್ಗೆ R N Roshan master and Swara Swara team please come. And Mohammed Haseeb ನಮ್ಮ ಡಿ ಒ ಪಿ. ಆ್ಯಂಡ್ ನಮ್ಮ ಡೈರೆಕ್ಷನ್ ಟೀಮ್ ಇದೆ, ಅನಿಲ್ ಪಾಟೀಲ್ ಇದ್ದಾರೆ. ಬನ್ನಿ ಮಾಸ್ಟರ್, ಬನ್ನಿ sir. So this is my technician crew. Harshaji, ಇವತ್ತಿನ ಕೇಳಿದ ಸೌಂಡ್ ಮುಖ್ಯ ಕಾರಣ ನಮ್ಮ ಹರ್ಷ ಕೋಗೋಡವರು. Thank you. ಇಡೀ ಟೆಕ್ನಿಷಿಯನ್ ಪರವಾಗಿ ಆರ್ಯನ್ ಮಾಸ್ಟರ್ ಮಾತಾಡ್ತಾರೆ. ಅದಾ
ಆಗಿದೆ ಈಗ.
ಹಂಗಾದ್ರೆ ಜೇಬು ತುಂಬಿದೆ. Thank you sir. ಈಗ ಬನ್ನಿ, ಬೇಗ ಬನ್ನಿ. ಆ್ಯಂಡ್ ಪ್ರೌಡ್ಲಿ ಹೇಳೋದೇನೆಂದರೆ ಈ ಚಿತ್ರದ V F X Chaturbhave studio. This is the guy behind our V F X. ತುಂಬ ಅದ್ಭುತವಾದಂತಹ ಒಬ್ಬ ಕಲಾವಿದ ಅಂತ ಹೇಳಕ್ ಇಷ್ಟಪಡ್ತೀನಿ, ತಂತ್ರಜ್ಞ. ಆ್ಯಂಡ್ ಇನ್ನೊಬ್ಬರು ನಮ್ಮ ಮಾಸ್ಟರ್ ಬಗ್ಗೆ R N Roshan master and Swara Swara team please come. And Mohammed Haseeb ನಮ್ಮ ಡಿ ಒ ಪಿ. ಆ್ಯಂಡ್ ನಮ್ಮ ಡೈರೆಕ್ಷನ್ ಟೀಮ್ ಇದೆ, ಅನಿಲ್ ಪಾಟೀಲ್ ಇದ್ದಾರೆ. ಬನ್ನಿ ಮಾಸ್ಟರ್, ಬನ್ನಿ sir. So this is my technician crew. Harshaji, ಇವತ್ತಿನ ಕೇಳಿದ ಸೌಂಡ್ ಮುಖ್ಯ ಕಾರಣ ನಮ್ಮ ಹರ್ಷ ಕೋಗೋಡವರು.
Thank you. ಇಡೀ ಟೆಕ್ನಿಷಿಯನ್ ಪರವಾಗಿ ಆರ್ಯನ್ ಮಾಸ್ಟರ್ ಮಾತಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.